Hi friends, I am H S Raj. This video is meant for the people of Karnataka. Therefore, if you cannot understand Kannada, you may want to skip this. Thanks for visiting. ಗೆಳೆಯರೇ ನಮಸ್ಕಾರ, ನಾನು ಎಚ್ ಎಸ್ ರಾಜ್. ನಿಮಗೆ ಒಂದು ಕಿರಿದಾದ ಸಂದೇಶನ ಇಲ್ಲಿ ಕೊಡ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಬಹಳ ಸಣ್ಣ ವಿಡಿಯೋ, ಹಾಗಾಗಿ ದಯವಿಟ್ಟು ಕೊನೆವರೆಗೂ ನೋಡಿ. ನಿಮ್ಮ ಸಮಯ ಏನು ಹೆಚ್ಚಾಗಿ ವ್ಯರ್ಥ ಆಗೋದಿಲ್ಲ. ಇಲ್ಲಿ ಈಗ ಕರ್ನಾಟಕದಲ್ಲಿ ಈಗ ಎಲ್ಲರೂ ತ್ರಿಭಾಷಾ ಸೂತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದೊಂದು ಟ್ರೆಂಡ್ ಆಗ್ತಾ ಇದೆ. ತ್ರಿಭಾಷಾ ಸೂತ್ರ ನಮಗೆ ಬೇಡ, ದ್ವಿಭಾಷಾ ಸೂತ್ರ ಸಾಕು ಅಂತ ಬಿಟ್ಟು. ಆದರೆ ಇದನ್ನು ನಾವು ಕೇಳಿದ ಮೇಲೆ ನಮ್ಗೆ ಅನ್ನಿಸ್ಬೋದು, ನಾನು ಒಬ್ಬ ನಾನು ಏನು ಮಾಡಲಿಕ್ಕಾಗತ್ತೆ, ಸರಿ ಬಿಡು ಅಂತ ಅನ್ನಿಸ್ಬೋದು. ಆದರೆ ಆ ಥರ ತಿಳ್ಕೊಬಾರ್ದು ನಾವು. ನಮಗೇನಾದ್ರು ಮಾಡಲಿಕ್ಕಾಗತ್ತೆ, ಅದು ಏನು ಮಾಡಬೇಕು ಮಾಡಬಹುದು ನಾವು ಅನ್ನೋದನ್ನ ನಾನು ಇನ್ನೊಂದು ನಿಮಿಷದಲ್ಲೇ ಹೇಳ್ತೀನಿ, ದಯವಿಟ್ಟು ಕೇಳಿ. ಅದಕ್ಕಿಂತ ಮೊದಲು ತ್ರಿಭಾಷಾ ಸೂತ್ರ ಅಂದರೆ ಏನು ಅಂತ ಮೊದಲು ಹೇಳ್ಬಿಡ್ತೀನಿ ನಾನು ನಿಮಗೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ನಾವು ಈ ಕೆಲಸ ಮಾಡಬೇಕು ಅನ್ನೋದನ್ನು. ಇದು ಕೇಂದ್ರ ಸರ್ಕಾರದವರು ಪ್ರತಿ ರಾಜ್ಯದವ್ರಿಗೂ ಹೇಳಿರೋದು, ನೀವು ಕಡ್ಡಾಯವಾಗಿ ನಿಮ್ಮ ಮಕ್ಕಳಿಗೆ ಮೂರು ಭಾಷೆಗಳನ್ನು ಕಲಿಸ್ಬೇಕು ಅಂತ ಬಿಟ್ಟು. ಮೂರನೇ ಭಾಷೆ ಯಾವುದಾಗಿರಬೇಕು ಅಂತ ಅವರೇನು ಹೇಳೋದಿಲ್ಲ, ಆದರೆ ಇಲ್ಲೊಂದು ಟ್ರಿಕ್ ಮಾಡ್ತಿದ್ದಾರೆ. ಇವಾಗ ಕರ್ನಾಟಕನೇ ತಗೊಳ್ಳಿ, ಮೂರನೇ ಭಾಷೆ ಕಡ್ಡಾಯ ಅಂತ ಆದರೆ ತಂದೆ ತಾಯಿಗಳೇನು ಮಾಡ್ತಾರೆ, ಇಂಗ್ಲೀಷ್ ಕನ್ನಡ ಹೇಗಿದ್ದರೂ ಕಲಿಯುತ್ತೆ ನಮ್ಮ ಮಗು, ಹಿಂದಿ ಕಲಿಸ್ಬಿಡೋಣ ಭಾಳ ಒಳ್ಳೇದಾಯ್ತು ಮುಂದೆ ಅವನಿಗೆ ಅಂತ ಬಿಟ್ಟು ಹಿಂದಿನೇ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಅದರ ಅರ್ಥ ಏನು, ಮೂರನೇ ಭಾಷೆ ಯಾವ್ದು ಬೇಕಾದ್ರೂ ಅವ್ರು ಕಲಿಬೋದು ಅಂತ ಹೇಳಿದರೂ ಕೂಡ ಹೆಚ್ಚು ಕಡಿಮೆ ಜನ ಕಲಿಯೋದು ಯಾವ ತುಂಬ ಜನ ಹಿಂದಿನೇ. ಸೊ ಇದೊಂಥರ ಹಿಂದಿ ಹೇರಿಕೆ ಆದಿದ್ರೂ ಕೂಡ ಇದು ಹಿಂದಿ ತೂರಿಕೆ ಇದು, ಆಯಿತಾ. ಇದರ ಅಗತ್ಯ ಇಲ್ಲ. ನಮ್ಮ ಮಕ್ಕಳು ಈ ಥರ ಒಂದು ಮೂರನೇ ಎಕ್ಸ್ಟ್ರಾ ಭಾಷೆ ಕಲಿಯೋ ಬದಲು ಉಪಯೋಗ ಬರೋವಂಥದ್ದು ಏನಾದರೂ ಗಣಿತನೋ ಕಂಪ್ಯೂಟರ್ ಸ್ಕಿಲ್ಸೋ ಇಂಥವೇನಾದರೂ ಕಲ್ತ್ಕೊಳ್ಳಿ, ಅದರಿಂದ ಅವ್ರಿಗೆ ಒಳ್ಳೆಯದಾಗುತ್ತೆ. ಸೊ ಆದ್ದರಿಂದ ನಾವು ಈ ತ್ರಿಭಾಷಾ ಸೂತ್ರ ಬೇಡ, ಎರಡೇ ಎರಡು ಭಾಷೆಗಳು ಕಲಿತ್ರೆ ಸಾಕು ಅನ್ನೋ ದ್ವಿಭಾಷಾ ಸೂತ್ರ, ಅದನ್ನು ಬೆಂಬಲಿಸೋಣ ಅಂತ. ಈ ವಿಷಯನ ನೀವು ನಿಮ್ಮ ಎಮ್ ಎಲ್ ಎ, ನಿಮ್ಮ ಪ್ರದೇಶದ ಎಮ್ ಎಲ್ ಎ ಯಾರೋ ಅವರಿಗೆ ಫೋನ್ ಮಾಡಿನೋ, ಎಮ್ ಎಸ್ ಎಮ್ ಎಸ್ ಕಳಿಸಿನೋ ಅಥವಾ ಇಮೇಲ್ ಕಳಿಸಿನೋ ಈ ವಿಷಯ ಅವರಿಗೆ ತಿಳಿಸ್ಬಿಡಿ, ಸಾಕಷ್ಟು. ಇದು ನಾನು ಕಳಿಸಿದ ಸಂದೇಶನ ಅದನ್ನ ಅವ್ರು ತಗೊಳ್ತಾರೋ ಬಿಡ್ತಾರೋ ಇವೆಲ್ಲ ನೀವು ಯೋಚನೆ ಮಾಡೋದು ಬೇಡ. ಯಾಕೆಂದರೆ ಇಲ್ಲಿ ಕಳ್ಕೊಳ್ಳೋವಂಥದ್ದು ಏನೂ ಇಲ್ಲ, ಒಂದು ನಿಮಿಷದ ಕೆಲಸ ಅಷ್ಟೇ, ಒಂದು ನಯಾ ಪೈಸೆ ಖರ್ಚಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಇದನ್ನು ಮಾಡಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಸಂದೇಶ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಇದೇ ರೀತಿ ಬೇರೆ ಬೇರೆ ಸಂದೇಶಗಳು ನಿಮಗೆ ಬರ್ತಾ ಇರುತ್ತೆ ಮುಂದೆ. ನಮಸ್ಕಾರ.